ದೃಶ್ಯ ಮಾಧ್ಯಮದವರಿಗೆ ನಾನು ವಂದಿಸುತ್ತಾ, ದೀಪಾವಳಿ ಹಬ್ಬದ ಶುಭಾಶಯ ಒಟ್ಟಿಗೆ ಇವತ್ತು ತುಳಸಿ ಹಬ್ಬದ ಶುಭಾಶಯನ್ನು ನಿಮ್ಮನ್ನು ಕೋರುತ್ತೇನೆ. ನಾನು ಇಲ್ಲಿ ಇವತ್ತು ಪ್ರೆಸ್ ಮೀಟ್ ಕರೀಲಿಕ್ಕೆ ಕಾರಣ ಹೇಳಿದರೆ, ಒಟ್ಟು ಮೂರು ಸಬ್ಜೆಕ್ಟ್ ಇದೆ. ಅದು ಯಾಕೆ ಅಂತ ಹೇಳಿದರೆ, ನಮ್ಮ ಕರ್ನಾಟಕ ಇತಿಹಾಸ ಎಲ್ಲರಿಗೆ ಗೊತ್ತಾಗಬೇಕಂತೇಳಿ, ಈ ಮುಖ್ಯಮಂತ್ರಿಗಳಿಗೆ ಅಥವಾ ಸಂಬಂಧಪಟ್ಟವರಿಗೆ ಗೊತ್ತಾಗಬೇಕಂತೇಳಿ ನಾನು ಈ ಸಭೆಯನ್ನು ಕರೆದಿದ್ದೇನೆ. ಫಸ್ಟು ಏನಂತ ಹೇಳಿದರೆ, ನಮ್ಮ ತುಳು ಚಲನ ನಿರ್ಮಾಪಕರು ತುಂಬ ಇದ್ದಾರೆ. ನಾವು ತುಳು ಸಿನಿಮಾವನ್ನು ಮಾಡ್ತಿದ್ದೇವೆ. ಆದರೆ ನಾನು ಒಂದು ವರ್ಷದ ಹಿಂದೆ ಮಾನ್ಯ ಮುಖ್ಯಮಂತ್ರಿ ಇಲ್ಲಿ ಬಂದು ಭೇಟಿಯಾದಾಗ, ನಮ್ಮ ತುಳು ಸಿನಿಮಾ ನಿರ್ಮಾಪಕ ಮಾಡುವ ತುಳು ಸಿನಿಮಾದವರಿಗೆ ಮಾನ್ಯತೆ ಕೊಡಬೇಕು, ಇದು ಐವತ್ತೈದು ವರ್ಷದಿಂದ ನಮ್ಮ ತುಳು ಸಿನಿಮಾಕ್ಕೆ ಐವತ್ತು ವರ್ಷದ ಕಳೆದಿದೆ, ಇದಕ್ಕೆ ಮಾನ್ಯತೆ ಕೊಡಬೇಕು, ನಮ್ಮ ಹಣದಿಂದ ನಿಮಗೆ ಟ್ಯಾಕ್ಸ್ ಬರ್ತದೆ, ಎಲ್ಲ ಬರ್ತದೆ, ನಮ್ಮ ತುಳುನಾಡಿನವರಿಗೆ ಒಂದು ಈಗ ಸಬ್ಸಿಡಿ ಆಗಲಿ ಏನು ಕೊಡ್ಬೇಕಂತ ಕೇಳಿದ್ದೆ, ಅದು ಸಹ ಕೊಡಲಿಲ್ಲ. ಆ ಮಾಡುವ ಮಾಡುವ ಅಂತ ಹೇಳ್ತಾರೆ. ಪಾಪ ಅವ್ರಿಗೆ ಏಜ್ ಆಯ್ತು ಏನಂತ ಗೊತ್ತಿಲ್ಲ, ಕೊಂಡೋಗ್ತಾರೆ, ಲೆಟ್ರ್ ಕೊಂಡೋಗ್ತಾರೆ. ಆ ಲೆಟ್ರ್ ಇಲ್ಲಿ ನಾವು ಫಾಲೋಅಪ್ ಮಾಡಿ ಬ್ಯಾಂಗ್ಳೂರಿಗೆ ಹೋಗಿ ನೋಡಿದ್ರೆ ಆ ಲೆಟ್ರ್ ಇರುವುದಿಲ್ಲ. ಆದರೂ ನಾನು ಇದೇ ಹಿಂದೆ ಒಂದು ಎರಡು ತಿಂಗಳ ಹಿಂದೆ ದಿನೇಶ್ ಗುಂಡೂರಾವ್ ಅವರಿಗೆ ಭೇಟಿಯಾಗಿ ನಮ್ಮ ತುಳು ನಿರ್ಮಾಪಕರಿಗೆ ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಆದರೂ ಒಂದು ಮಾನ್ಯತೆ ಕೊಡಿ ಅಂತೇಳಿ ಲೆಟ್ರು ಮಾತಾಡಿದ್ದೆ. ಆಯಿತು ಅಂತ ಹೇಳಿದ್ರು. ನಾನು ಅದರಲ್ಲಿ ಐವನ್ ಡಿಸೋಜ ಒಂದು ಲೆಟ್ರ್ ಕೊಟ್ಟರು, ಅದನ್ನು ಮಾನ್ಯತೆ ಮಾಡಿ, ಮತ್ತೆ ವೇದವ್ಯಾಸ ಕಾಮತ್ ಮತ್ತೆ ಕಾದ ಮೂವರು ಹೇಳಿದ್ರು ಆಯಿತು ಮಾಡುವ ಅಂತ ಹೇಳಿದರು. ಆದರೆ ನಮ್ಮ ಉಸ್ತುವಾರಿ ಸಚಿವರಿಗೆ ನಮ್ಮ ದಕ್ಷಿಣ ಕನ್ನಡ ತುಳು ನಾಡಿನವರ ಸಂಸ್ಕೃತಿ ಗೊತ್ತಿಲ್ಲ. ಯಾಕೆಂತೇಳಿದ್ರೆ ಗೊತ್ತಿದ್ರೆ ಒಬ್ಬ ಕಲಾವಿದರಿದ್ದಾರೆ, ತಂತ್ರಜ್ಞಾನರಿದ್ದಾರೆ, ನಿರ್ದೇಶಕರಿದ್ದಾರೆ, ನಿರ್ಮಾಪಕರಿದ್ದಾರೆ. ಅವರಿಗೊಂದು ಏನು ಖರ್ಚು, ಒಂದು ಎಲ್ಲ ಇದ್ದ ವಿವಿಧ ಇದರಲ್ಲಿ ಎಲ್ಲರಿಗೂ ಕೂಡ ಒಂದು ಕಲೆ, ಕ್ರೀಡೆ ಎಲ್ಲದರಲ್ಲಿ ಕರೆದು ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾರೆ. ಸಮಾಜ ಸೇವೆ, ಆಮೇಲೆ ಕ್ಲಬ್ಬು, ರಿಜಿಸ್ಟರ್ಡ್ ಕ್ಲಬ್ಬು, ಸೊಸೈಟಿ, ಸಹಕಾರ ಎಲ್ಲದಕ್ಕೂ ಕೊಡ್ತಾರೆ. ಆದರೆ ನಾನು ಕೇಳೋದಿಷ್ಟೇ, ಯಾಕೆಂದರೆ ನಮ್ಮ ನಿರ್ಮಾಪಕರಾಗಲಿ ತುಳು ಸಿನಿಮಾ ಎಷ್ಟು ಕಷ್ಟಪಟ್ಟು ಫಿಲ್ಮ್ ಮಾಡ್ತಾರೆ. ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರೇ ಫಿಲ್ಮಲ್ಲಿ ಈಗ ಟಾಪ್ ಲೆವೆಲ್ ಒಳಗೆ ಇಂಡಿಯಾದಲ್ಲಿ ನಂಬರ್ ಒನ್ ಆಗಿ ನಿಂತಿದೆ. ಆದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಯಾಕೆ ಕಡೆಗಣಿಸ್ತೀರಿ ಅಂತೇಳಿ ನಾನೀಗ ಮಾನ್ಯ ಮುಖ್ಯಮಂತ್ರಿಯಲ್ಲಿ ಕೇಳ್ತಾ ಇದ್ದೇನೆ. ಯಾಕೆಂದರೆ ಸಿನಿಮಾ ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಮಿನಿಸ್ಟ್ರು, ಸಿ ಎಂ ಆದ ಕಾರಣ ಇನ್ನಾದರೂ ಮುಂದಕ್ಕೆ ನೀವು ಎಂಥ ಎಂಥ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಹಣ ಬರ್ತದೆ ಎಲ್ಲ ಮಾಡ್ತೀರಿ, ಈ ಸಿನಿಮಾದಲ್ಲಿ ನಿಮ್ಗೆ ಏನಾದರೂ ಒಬ್ಬರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಲಿಕ್ಕೆ ಕಷ್ಟ ಆದರೆ ಆ ರಾಜ್ಯೋತ್ಸವ ಪ್ರಶಸ್ತಿ ಖರ್ಚಾಗುವ ಹಣವನ್ನು ಬೇಕಾದ್ರೆ ನಾವು ಕೊಡ್ತೇವೆ, ನಮ್ಮ ಕಲಾವಿದರನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತೇನೆ. ಅದಕ್ಕೆ ಏನು ಖರ್ಚಾಗ್ತದೆ ಸರ್ಕಾರಕ್ಕೆ ನಾವೇ ಹಣ ಕೊಡ್ತೀವಿ. ಆದರೆ ಕಲಾವಿದರಾಗಲಿ, ತಂತ್ರಜ್ಞರಾಗಲಿ, ನಿರ್ಮಾಪಕರಾಗಲಿ, ನಿರ್ದೇಶಕರನ್ನು ಗುರುತಿಸಿ ವರ್ಷಕ್ಕೆ ಒಂದು ಸಲ ಬರಲಿ ಅದನ್ನು ಮಾಡಿ ಅಂತೇಳಿ ತಮ್ಮಲ್ಲಿ ಕಳವಳಿಯಲ್ಲಿ ಕೇಳಿಕೊಳ್ತೇನೆ.
ಇನ್ನು ಎರಡನೇದಾಗಿ ನಮ್ಮ ನಾನೊಂದು ವೈನ್ ಶಾಪು ಒಂದು ಮಾಲೀಕರಾಗಿ ಮಾತಾಡೋದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕರ್ನಾಟಕದಲ್ಲಿ ನಾನು ಎಂಬತ್ತ ಐದರಿಂದ ವೈನ್ ಶಾಪ್ ಮಾಲೀಕ ಆಗಿದ್ದೇನೆ. ನಾನು ಒಂದು ವಿಷಯ ಕೇಳಿದೆ, ಈಗ ಮುಂಚಿನಾಗೆ ವೈನ್ ಶಾಪು ಎಲ್ಲಿ ಕೊಡ್ತಾ ಇಲ್ಲ, ಬಾರ್ ಕೊಡ್ತಾ ಇಲ್ಲ. ಸಿ ಎಲ್ ಸೆವೆನ್ ಅಂತೇಳಿ ಒಂದು ಲೈಸೆನ್ಸ್ ಕೊಡ್ತಿದ್ದಾರೆ. ಆ ಸಿ ಎಲ್ ಸೆವೆನ್ ಲೈಸೆನ್ಸ್ ಈಗ ನಮ್ಮ ಒಬ್ಬ ಮಿನಿಸ್ಟರ್ ಬಂದಿದ್ದಾರೆ. ಆ ಮಿನಿಸ್ಟರ್ ಬಂದ ಮೇಲೆ ಜಾಸ್ತಿ ಆಗ್ತಿದೆ. ಅದರಲ್ಲಿ ಅಬಕಾರಿ ಅಧಿಕಾರಿಗಳು ಒಂದು ಸಿ ಎಲ್ ಲೈಸೆನ್ಸ್ ಆಗಬೇಕಾದ್ರೆ ಇಪ್ಪತ್ತಾರರಿಂದ ಇಪ್ಪತ್ತೆರಡು ಲಕ್ಷ ತಗೊಂಡಿದ್ದಾರೆ. ಖಾಲಿ ಹತ್ತು ರೂಮ್ ಇದ್ರೆ ಸಾಕು ಅಂತ ಹೇಳಿದ್ರೆ ಅದು ಈ ನಮ್ಮ ಅಲ್ಲಿ ರೂಮ್ ಇಲ್ಲದೆ ಪರವಾಗಿಲ್ಲ, ಒಂದು ಟಾಯ್ಲೆಟ್ ಶಾಪ್ ದೊಡ್ಡ ಹತ್ತು ರೂಮ್ ಇದ್ರೆ ಅದಕ್ಕೆ ಸಿ ಎಲ್ ಸೆವೆನ್ ಲೈಸೆನ್ಸ್ ಕೊಡ್ತಾರೆ. ಅದರಲ್ಲಿ ಅಬಕಾರಿ ಸಚಿವರಿಗೆ ಹೋಗ್ತದೆ, ಆಮೇಲೆ ಇಲ್ಲಿ ಡಿ ಸಿ ಎಲ್ಲ ಇದು ಮಾಡ್ತಾರೆ. ಇದರ ಹಿಂದೆ ಮಂಗಳೂರಿನಲ್ಲಿ ಒಬ್ಬರು ಅಬಕಾರಿ ಡಿ ಸಿ ಇದ್ರು, ಲೇಡಿ ಬಿಂದುಶ್ರೀ ಅಂತೇಳಿ. ಅವರನ್ನು ನಾನು ಶ್ರೀರಾಮಲ್ಲಿ ಇಲ್ಲಿ ತುಂಬ ಭ್ರಷ್ಟಾಚಾರ ಆಗ್ತದೆ, ಅವರನ್ನು ಎಬ್ಬಿಸಿ ಅಂತ ಹೇಳಿದಾಗ ಅವರು ಅವರನ್ನು ಎಬ್ಬಿಸಿ ಒಂದೂವರೆ ತಿಂಗಳು ಅವರಿಗೆ ಪೋಸ್ಟಿಂಗ್ ಕೊಡದೆ ಅವರನ್ನು ಇದು ಮಾಡಿ ಲಾಸ್ಟಲ್ಲಿ ಅವರು ಉಡುಪಿಗೆ ಬಂದರು. ಇದ್ರೆ ಇಲ್ಲಿ ಒಬ್ಬ ಭ್ರಷ್ಟಾಚಾರ ಶ್ರೀನಿವಾಸ್ ಅಂತೇಳಿ ಒಬ್ಬರು ಡಿ ಸಿ ಇದ್ರು, ಅವರು ಭಯಂಕರ ಭ್ರಷ್ಟ. ಅವರನ್ನು ಚೇಂಜ್ ಮಾಡಲಿಕ್ಕೆ ನಮ್ಮ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಶಾಸಕರು ಬಂದು ಇಬ್ಬರೇ, ಒಂದು ಅಶೋಕ್ ರೈ, ಒಂದು ನಮ್ಮ ಖಾದರ್ ಅವರು, ಯು ಟಿ ಖಾದರ್ ಅವರು. ಆದ್ರೂ ಸಹ ಅವರು ಚೇಂಜ್ ಮಾಡಿ ಅಂತ ಬೇರೆಯವ್ರನ್ನ ಹಾಕಿ ಅಂತ ಹೇಳುವಾಗ ಇಲ್ಲಿ ಮುಂಚೆ ಇದ್ದ ಬಿಂದುಶ್ರೀ ಅವರು ಬೇಡ, ಬೇರೆಯವ್ರನ್ನ ಹಾಕಿ, ಯಾರಾದ್ರೂ ಹಾಕಿ ಅಂತೇಳಿ ನಮ್ಮದು ಒಂದು ಅಭಿಪ್ರಾಯ. ಈಗ ಇವರು ಏನು ಮಾಡಿದ್ದಾರೆ ಹೇಳಿದ್ರೆ, ಟೆಕ್ಸ್ಟೈಲ್ ಮಿನಿಸ್ಟ್ರಿಗೆ ಏನೋ ಕೊಟ್ಟು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ನಮ್ಮ ವೈನ್ ಮರ್ಚೆಂಟಲ್ಲಿ ಹೇಳ್ತಾರೆ ಅವರು ಇಷ್ಟು ಕೊಟ್ಟು ಬಂದು ನಮಗೆ ನಾವು ಅದು ನೋಡಲಿಲ್ಲ. ಆದರೆ ಅಬಕಾರಿ ಸಚಿವರು ಇಂಥ ಕೈ ಹಾಕ್ಬಾರ್ದು. ಯಾಕೆ ಹೇಳಿದ್ರೆ ಅಬಕಾರಿ ಇಲಾಖೆಯಲ್ಲಿ ಅದಲು ಬದಲು, ಇದು ಯಾರಪ್ಪನ ಮನೆ ಆಸ್ತಿ ಅಲ್ಲ, ಕರ್ನಾಟಕದಲ್ಲಿ ಅಧಿಕಾರಿಗಳು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಇದು ಹಿಸ್ಟ್ರಿಯಲ್ಲೇ ಫಸ್ಟ್. ಯಾಕೆ ಅಂತ ಹೇಳಿದ್ರೆ ಒಬ್ಬ ಒಳ್ಳೆ ಅಧಿಕಾರಿ ಬಂದು ಆ ಎರಡು ವರ್ಷ ನಂತರ ಬಂದು ಒಳ್ಳೆ ಮಾಡಿದಾರೆ ಓಕೆ. ಈ ಲೇಡಿ ಅಧಿಕಾರಿ ಎರಡು ವರ್ಷ ಹಿಂದೆ ಹೋಗಿ ವಾಪಸ್ ಇಲ್ಲಿ ಬರಬೇಕಾದ್ರೆ ಇದಕ್ಕೆ ಸರ್ಕಾರ ಯಾವ ರೀತಿ ಸ್ಪಂದಿಸ್ತೀರಿ ಏನಂತ ಗೊತ್ತಿಲ್ಲ. ಅದೇ ನಾವು ಅಬಕಾರಿ ನಮಗೆ ವರ್ಷಕ್ಕೆ ಈಗ ಐದು ಲಕ್ಷ ಇತ್ತು, ಏಳು ಲಕ್ಷ ಇತ್ತು, ಈಗ ಅರ್ಧ ಪಟ್ಟು ಜಾಸ್ತಿ ಮಾಡಿದ್ವಿ. ಹೇಳಿದ್ರೆ ಏಳಿದನ್ನು ಹದಿನಾಲ್ಕು ಮಾಡಿ, ಹದಿನಾಲ್ಕನ್ನು ಮೂರುವರೆ ಮಾಡಿ ಹತ್ತುವರೆ ಲಕ್ಷ ಆ ಥರ ಲೈಸೆನ್ಸ್ ಮಾಡಿದ್ವಿ. ಎಲ್ಲ ಈಗ ನಮಗೆ ಒಂದು ಪರ್ಸೆಂಟೇಜು ಮುಂಚೆ ಇಪ್ಪತ್ತು ಪರ್ಸೆಂಟ್ ಇತ್ತು. ಆ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಬಂದು ಇಪ್ಪತ್ತು ಪರ್ಸೆಂಟ್ ತೆಗೆದು ಹತ್ತು ಪರ್ಸೆಂಟ್ ಮಾಡಿ.
ಈಗ ಮಾನ್ಯ ಮುಖ್ಯಮಂತ್ರಿಗಳು ಅಬಕಾರಿ ಸಚಿವರಲ್ಲಿ ನಾವು ಎರಡೂವರೆ ವರ್ಷದಿಂದ ಎಲ್ಲ ಕಡೆ ಹೋಗಿ ಸ್ಟ್ರೈಕ್ ಮಾಡಿ ನಿಲ್ಲಿಸಿ ನಾವು ಜಾಸ್ತಿ ಮಾಡ್ತೇವೆ, ನಿಮಗೆ ಜಾಸ್ತಿ ಕೊಡ್ತೇವೆ, ಪರ್ಸೆಂಟೇಜ್ ಕೊಡ್ತೇವೆ. ಇಷ್ಟು ತನಕ ನಮಗೆ ಹತ್ತು ಪರ್ಸೆಂಟ್ ಒಂದು ಜಾಸ್ತಿ ಇದು ಮಾಡಲಿಲ್ಲ, ಪರ್ಸೆಂಟೇಜ್ ಕೊಡಲಿಲ್ಲ, ರೇಟು ಜಾಸ್ತಿ ಮಾಡಿದ್ರಿ. ಮತ್ತೆ ಅಧಿಕಾರಿಗಳಿಂದ ಈ ಅಬಕಾರಿ ಸಚಿವರಂತೂ ಹಣ ತಕೊಂಡು ತಕೊಂಡು ಯಾರನ್ನು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಹಾಕ್ತಾರೆ. ಅಂತ ಒಬ್ಬ ಅಬಕಾರಿ ಸಚಿವರನ್ನು ಮಾನ್ಯ ಮುಖ್ಯಮಂತ್ರಿಗಳು ತೆಗಿಬೇಕಂತೇಳಿ ನಾನು ಕಳವಳಿಯಲ್ಲಿ ಇನ್ನೊಮ್ಮೆ ಕೇಳಿಕೊಳ್ತೇನೆ. ಅದೇ ರೀತಿ ಇನ್ನೊಂದು P W D P W D Satish Jarkiholi ಅವರು ಒಳ್ಳೆ ಮಿನಿಸ್ಟರ್, ಅವರಿಗೆ ಗೊತ್ತುಂಟಾ ಇಲ್ಲ ಅಂತ ಗೊತ್ತಿಲ್ಲ. ಒಂದು ಆಫೀಸರ್ ಹೆಚ್ಚ ಹೇಳಿದರೆ ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ. ಒಬ್ಬ ಸೋಮನಾಥ್ ಅಂತ ಒಬ್ಬ ಆಫೀಸರ್ ಒಂಬತ್ತು ವರ್ಷದಿಂದ ಒಂದೇ ಪ್ಲೇಸಲ್ಲಿದ್ದಾರೆ. ಅದು ಯಾಕೆ ಟ್ರಾನ್ಸ್ಫರ್ ಮಾಡಿದ್ರೆ ಅವನು ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳನ್ನು ನೋಡ್ತಾ ಇದ್ದಾನೆ. ಆಗಿರುವಾಗ ಅವನನ್ನು ಯಾರು ಚೇಂಜ್ ಮಾಡಲಿಕ್ಕೆ ಒಪ್ಪುವುದಿಲ್ಲ ಅಂತ ಹೇಳ್ತಾರೆ. ಅವನೇನು ಹೇಳ್ಕೊಂಡು ಬರ್ತಾನೆ ಹೇಳಿದ್ರೆ, ನಾನು ಮೂರು ಸಿ ಎಂ ಚೇಂಜ್ ಆದರೂ ನಾನು ಇಲ್ಲೇ ಇದ್ದೇನೆ ಅಂತ ಹೇಳ್ಕೊಂಡು ಬರ್ತಿದ್ದಾನೆ. ಆದ್ರಿಂದ ಸತೀಶ್ ಜಾರಕಿಹೊಳಿ ಅವರೊಂದು ಪಿ ಡಬ್ಲ್ಯೂ ಮಿನಿಸ್ಟ್ರು, ಅದೊಂದು ನೋಡಿ ಅವನನ್ನೊಂದು ಟ್ರಾನ್ಸ್ಫರ್ ಮಾಡ್ಬೇಕಂತೇಳಿ ಕೇಳ್ಕೊಂಡು. ಇನ್ನೊಂದು ಹೇಳ್ತಾನೆ, ನನಗೆ ಸುತ್ತೂರು ಮಠ ಸ್ವಾಮೀಜಿ ಇರುವಾಗ ಈ ತೊಂದರೆ ಇಲ್ಲ ಅಂತ. ಪಾಪ ಸುತ್ತೂರು ಮಠ ಸ್ವಾಮೀಜಿಗೆ ಇದು ಗೊತ್ತುಂಟಾ ಇಲ್ಲವ? ಅಥವಾ ಸುತ್ತೂರು ಮಠ ಸ್ವಾಮೀಜಿಯವರು ಸಿ ಎಂ ಅಲ್ಲ. ಒಂದೇ ಕಡೆಗೆ ಸುತ್ತೂರು ಮಠ ಸುತ್ತೂರು ಮಠ ಅಂತ ಹೇಳ್ತಿದ್ದಾನೆ. ಮತ್ತೊಮ್ಮೆ ಹೇಳ್ತಾನೆ ನಾನು ಸಾಹುಕಾರ ಅಂತ ಹೇಳಿ ಹೇಳ್ತಾನೆ. ನಾವು ಸತೀಶ್ ಜಾರಕಿಹೊಳಿ ಸಾಹೇಬ್ರು ಅಂತೇಳಿ ಅವರು ನಮ್ಮ ದಳದಲ್ಲಿರುವಾಗ ಒಳ್ಳೆ ನಿಯತ್ತು ನಿಷ್ಠಾವಂತ ಒಬ್ಬರು ಸಚಿವರು. ಏನೋ ಹೆಲಿಕಾಪ್ಟರ್ ತೆಗೆಯುವಾಗ ನಾನು ಒಂದು ಕೋಟಿ ಏನೋ ಕೊಟ್ಟಿದ್ದು ಬೇರೆಯವರು ಹೇಳಿದ್ದಾರೆ, ನಾನು ಹೇಳಿದ್ದನ್ನು ಕೇಳಿದ್ದೇನೆ, ನಾನಂತೂ ನೋಡಲಿಲ್ಲ. ಹಾಗೆ ಅಂತ ಒಬ್ಬ ಭ್ರಷ್ಟಾಧಿಕಾರಿ ಒಂಬತ್ತು ವರ್ಷದಿಂದ ಇದ್ದಾನೆ. ಅವನನ್ನು ಒಂದು ತಾವು ಸಾಹುಕಾರ ಅವರು ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಅವನನ್ನು ಚೇಂಜ್ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ. ಅದಕ್ಕಾಗಿ ನಾನು ಈ ಪ್ರೆಸ್ ಮೀಟನ್ನು
ರಾಜ್ಯೋತ್ಸವಕ್ಕೆ.